ಇಲ್ಲಿ ನೋಡಿ ಫ್ರೆಂಡ್ಸ್, ಅಪ್ಪ ಮಗಳಿಗೆ ಏನು ಆಟ ಆಡ್ತಿದಾರೆ ಅಂತ ನೋಡ್ರಿ. ಏನು ಆಟ ರೀ?
ಬಾಳೆ ಸಿಪ್ಪು
ಅರ್ಥ ಆಯ್ತು ಅನ್ಸುತ್ತೆ.
ಡಸ್ಟ್ಬಿನ್.
ಹಂಗೆ ಡಸ್ಟ್ಬಿನ್ ಅಲ್ಲಿ ಹಾಕೋದು ಹಂಗೆ ಕರೆಕ್ಟ್
ಇಲ್ಲಿ ಥ್ರೋ ಬಾಲ್ ಆಡ್ತಿದ್ದಾರೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದೆ?
ಕರೆಕ್ಟಾಗಿ ಹೋಗಿ ಬಿದ್ದಿಲ್ಲ.
ಯಾಕಮ್ಮ ಫೋನ್ ಹತ್ರ ಬಂದು ಉಸಿರಾಡ್ತಿದ್ಯಾ? ಹಾ, ಇದೊಂದು ಆಟ ಅಂತೇಳಿ ಅಪ್ಪ ಮಗಳು ಆಡ್ತಿದ್ದಾರೆ. ಬಾಳೆಹಣ್ಣು ತಿಂದ್ಬಿಟ್ಟು ಅದನ್ನ ಸಿಪ್ಪೆನ ಡಸ್ಟ್ಬಿನ್ ಇಟ್ಬಿಟ್ಟು ಇಲ್ಲಿಂದ ಹಾಕ್ತಿದ್ದಾರೆ. ಯಾಕ್ರಿ ಬಚ್ಚಿರ್ಕೋತಿದ್ಯಾ?
ನಿನ್ ಮಗ
ಫೇಸ್ ನೋಡ್ರಿ ಎಷ್ಟು ದಪ್ಪ ಕಾಣ್ತೈತೆ
ಹಿಂಗೆ
ಅಲ್ಲ? ಇದೇನ್ರಿ ಹೆಂಗಿಟ್ರು ನಾನೇ ದಪ್ಪ ಕಾಣ್ತೀನಿ.
ಯಾವ ಯಾವ ಆ್ಯಂಗಲ್ ಆದ್ರೂ ನೀನು ದಪ್ಪ ಇರೋದು.
ಈಗ ಮಗಳು ಸ್ಟಾರ್ಟ್ ಮಾಡ್ಕೊಂಡಿದ್ದಾಳೆ.
ಇನ್ನೊಂದ್ಸಲ ಹಾಕ್ಬಿಡೋಣ.
ಒಳ್ಳೆ ಸ್ಪೋರ್ಟ್ಸ್ ಸ್ಪೋರ್ಟ್ಸ್ಗೆ ಹೋಗೋರೆಲ್ಲ ನಮ್ಮ ಮನೇಲೇ ಇದ್ದಾರೆ ಫ್ರೆಂಡ್ಸ್.
ಡಸ್ಟ್ಬಿನ್ ಅಲ್ಲಿ ಹಾಕ್, ಡಸ್ಟ್ಬಿನ್ ಅಲ್ಲಿ ಹಾಕಕ್ಕೆ
ಕ್ವಾರ್ಟರ್ಸ್ ಅಲ್ಲಿ ಟೆಸ್ಟ್ ಛ, ದೊಡ್ಡ ಕಪ್ಪು ಮಿಸ್ ಮಾಡ್ಕೊಬಿಟ್ರು.
ಮಿಸ್ ಆಗೋಯ್ತು.
ಈಗ ಒಲಿಂಪಿಕ್ ಚಾಂಪಿಯನ್ ಕಪ್ ಮಿಸ್ ಮಾಡ್ಕೊಂಡ್ಬಿಟ್ರು, ಫೀಲ್ ಆಗ್ತವ್ರೆ. ಏನ್ ನೋಡ್ರಿ, ಏನ ತಿಂತಿರೋದ? ಹ್ಮ್ ತಿನ್. ಹ್ಮ್ ಏನ್ರಿ ಏನ್ ಮಾಡ್ತಿದ್ಯಾ?
ಏನ್ ಟಿವಿ ನೋಡ್ತಾ ಇದ್ದೀನಿ.
ಟಿವಿ ನೋಡ್ತಿದ್ದ? ಅಲ್ಲ ಫ್ರೆಂಡ್ಸ್, ಅವ್ರಿಗೆ ಇಷ್ಟ ಆಗಿರೋದೊಂದು ಮೂವಿ ಹೋಗ್ತಿದೆ ಅಂತೇಳಿ ಹಾಕಕ್ಕೆ ಹೇಳಿದ್ರು. ನಾನು ನಮ್ಮನ್ನ ಇಷ್ಟ ಆಗಿರೋದನ್ನು ನೋಡಕ್ ಬಿಡದೆ ಅವರೊಂದು ಮೂವಿ ಹೋಗ್ತಿದೆ ಅದನ್ನೇ ಹಾಕಿ ಅಂದರು. ಹಾಕಿದ್ಮೇಲೆ ಮೊಬೈಲ್ ಎತ್ಕೊಂಡು ಗೇಮ್ ಆಡ್ತಿದ್ದಾರೆ ಫ್ರೆಂಡ್ಸ್.
ಗೇಮ್ ಎಲ್ಲ ಆಡ್ಲಿಲ್ಲ.
ಏ ಏ ಏ ಈಗ ಆಫ್ ಮಾಡಿಬಿಟ್ಟೆ ನೀನು ಕಳ್ಳ.
ಏನು
ಇಷ್ಟೊತ್ತು ಆಡ್ತಿತ್ತಾನೆ. ಹಾಂ, ಈಗ ನೆಕ್ಸ್ಟ್ ಗೇಮ್. ನೆಕ್ಸ್ಟ್ ಇದೇನು ಗೇಮ್ ರೀ?
ಇದು? ಏನು ಏನ್ ರಾಕಿ ಏನ್ ರಾಕೆಟ್ ತರ ಏನು ಸ್ಟಾರಾ?
ಏನ ಕೈನೂ ಹತ್ತೈತಪ್ಪ.
ನಿಂಜಾ ಸ್ಟಾರ್.
ಸ್ಟಾರ್ ಬೇಡ ಬಿಡು.
ಹ್ಞೂ ಗೇಮ್ಗಳ ಮೇಲೆ ಗೇಮ್ಗಳು.
ಹ್ಮ್ ಹ್ಮ್ ಹ್ಮ್
ಕಪ್ಪುಗಳಂತೂ ಒಂದು ಕಾಣ್ತಿಲ್ಲ.
ಇಲ್ವಾ? ಅಲ್ಲ ಇಲ್ವಾ?
ಕಾಪಿ ಕಪ್,
ಅಲ್ಲ ಇಲ್ವಾ ಕಾಪಿ ಕಪ್ಪು?
ಇದು ಇದು ಆಕ್ಚುಲಿ ಚೆನ್ನಾಗಿ.
ಆ ಕಪ್ಪುಗಳು ನಾನು ತೆಗ್ದಿಟ್ಟಿರೋದು, ನೀವು ತಗೊಬಂದಿರೋದು ಯಾವ್ದ?
ಹ್ಮ್
ಹ್ಮ್
ಕಾಸು ಕೊಡೋದು ನಾನು ತೆಗೆದಿಟ್ಬಿಟ್ರೆ
ಅಲ್ಲ ರೀ, ಕಾಸು ಕೊಟ್ಟು ತೆಗ್ದಿಟ್ಟಿರೋದು ನಾನು. ನೀವೆಲ್ಲಿ ಕಾ ಕಪ್ಪು ಗೆದ್ಕೊ ಬಂದ್ರಿ ಕಪ್ಪುಗಳಲ್ಲಿ ಅಂದೆ.
ಆ ಕಪ್ಪುಗಳು ಇಲ್ವೇ?
ಹ್ಮ್ ಇದು ಒಲಿಂಪಿಕ್ ಚಾಂಪಿಯನ್ಸ್ ಆಡ್ತಿದ್ದೀರಲ್ಲ. ಈಗ ಮಗ ಸ್ಟಾರ್ಟ್ ಆದ. ಯಾಕ್ರಿ ಕಪ್ಪು ಕಾಣಿಸ್ತಿದ್ದೀರಾ?
ಕಪ್ ಗೆಲ್ಬೇಕಂದ್ರೆ ಕಪ್ಪಗೆ ಕಾಣಿಸ್ಬೇಕು.
ಕಪ್ಪಗಿದ್ರೆ ಕಪ್ಪಗೆ ಕಪ್ಪು ಕಪ್ಪಗಿದ್ರೆ ಕಪ್ಪು ಕಾಣ್ತೀರ.
ನೋಡ್ದ ಇವನು ಕಾಮಿಡಿ ಮಾಡ್ತಾನೆ. ಮಟನ್ ಹಾಕ. ಹ್ಮ್ ಸರಿ, ಇನ್ ಮಲ್ಗೊಂಡ್ ಟೈಮ್ ಆಯ್ತು.
ಎಟ್ಲ್ ರೆಡಿ
ಹ್ಮ್ ಹನ್ನೊಂದು ಗಂಟೆ ಆಯ್ತು.
ಟೈಮ್ ನೋಡಿ ಫ್ರೆಂಡ್ಸ್, ಹನ್ನೊಂದು ಗಂಟೆ ಆಗ್ತಾ ಬರ್ತಿದೆ.
ಯಾಕೆ ಅವ್ರ ಮನೆ ಕ್ಲಾಕ್ ಇಲ್ವಾ?
ಹಾ,
ನಮ್ಮ ಮನೇಲಿ ಸ್ವಲ್ಪ ತಪ್ಪೈತಿ,
ಚೂರು ತಪ್ಪ. ಚೂರು ಅಂದ್ರೆ ಎಷ್ಟು?
ಇಷ್ಟು ತಪ್ಪು ತಪ್ಪು
ಒಂದು ಐದು ನಿಮಿಷ. ಐದು ನಿಮಿಷನಲ್ಲ, ಒಂದು ನಾಲ್ಕು ನಿಮಿಷ ಇರ್ಬೋದೇನೋ.
ಅಂದ್ರೆ ಐದ್ ನಿಮಿಷ ಕೆಲಸ ಕೊಡ್ತೀನಿ, ಐದ್ ನಿಮಿಷ ಹೇಗ್ ಬಿಟ್ಟಾಕು, ಆದ್ರೆ ಟೈಮ್ ಸರಿ ಇಲ್ಲ ಅಂತ.
ಹ್ಮ್ ಇಂಟೆಲಿಜೆಂಟ್ ಅಂತ ಮಾತಾಡ್ತಾನೆ, ನಂಗೇನು ಅರ್ಥ ಆಗಿಲ್ಲ. ನಿಮ್ಗೇನಾದ್ರೂ ಅರ್ಥ ಆಗಿದ್ರೆ ಹೇಳ್ರಿ. ಇವ್ರು ಹೇಳಿದ್ರಲ್ಲ ಮೂವಿ ನೋಡಿದ್ರ?
ಈಗ ಅವ್ರ ಮೂವಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇದು ನಿನ್ನೆ ಕಂಟಿನ್ಯೂ ವಿಡಿಯೋ. ಟೈಮು ಎಂಟು ಗಂಟೆ ಆಗ್ತಾ ಬರ್ತಿದೆ. ಅಂದರೆ ಒಂದು ಏಳು ಮುಕ್ಕಾಲ್ಗೆ ಹಂಗೆ ಎದ್ದಿದ್ದೀನಿ. ಎದ್ದು ಆಚೆ ತೊಳೆದು ರಂಗೋಲಿ ಹಾಕ್ಬಿಟ್ಟು ಬಂದೆ. ಯಾಕಪ್ಪ ಅಂದರೆ ಇವತ್ತು ಲೇಟಾಗಿ ಎದ್ದಿರೋದು, ಮಕ್ಳಿಗೆ ಸ್ಕೂಲು ರಜೆ, ಇವತ್ತು ಕ್ರಿಸ್ಮಸ್ ರಜೆ, ಹಾಗಾಗಿ ಅದಕ್ಕೋಸ್ಕರ ಇವತ್ತು ಲೇಟಾಗಿ ಎದ್ದಿದ್ದೀನಿ. ಇಲ್ಲಾಂದ್ರೂ ಒಂದೊಂದು ಸತಿ ಲೇಟಾಗಿ ಎದ್ದೇಳ್ತೀನಿ ಬಿಡಿ, ಸ್ವಲ್ಪ ನಿದ್ದೆ ಜಾಸ್ತಿ ಆಗೋಗುತ್ತೆ. ಹ್ಞೂ ಸರಿ ಬನ್ನಿ, ಇವತ್ತು ಏನು ಅಡುಗೆ ಮಾಡ್ತೀನಿ, ಏನೇನು ಮಾಡ್ತೀನಿ ನೋಡೋಣ. ಇವತ್ತು ಬೆಳಗ್ಗೆ ಹಾಕಿರುವಂಥ ರಂಗೋಲಿ. ಬನ್ನಿ, ಇವತ್ತಿನ ತಿಂಡಿ palav ಮಾಡ್ತಿದ್ದೀನಿ. ಆಲೂಗಡ್ಡೆ ಒಂದು ತೊಗೊಂಡಿದ್ದೀನಿ, ಕ್ಯಾರೆಟ್ ಒಂದು, ಬೀನ್ಸ್ ಒಂದು ಹತ್ತು, ಒಂದು ಈರುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ, ನಿಂಬೆಹಣ್ಣು, ಟೊಮೊಟೊ, ಮೊಸರು ಇವತ್ತು ಇದಕ್ಕೆ ಬೇಕಾಗಿರೋದು. ಆಮೇಲೆ ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಹಾಕಿ ಈ ಥರ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ಟವ್ ಆನ್ ಮಾಡಿ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ ಹಾಕಿದ್ದೀನಿ. ಬಿರಿಯಾನಿಯಲ್ಲಿ ಹಾಕ್ತಿಲ್ಲ ಫ್ರೆಂಡ್ಸ್, ಇವತ್ತಿಲ್ಲ ಮನೆಯಲ್ಲಿ, ಹಾಗಾಗಿ ಏನಿಲ್ವೋ ಅದರಲ್ಲೇ ಅಡುಗೆ ಮಾಡಬೇಕು, ಅದೇ ನಮ್ಮ ಟ್ಯಾಲೆಂಟು. ನೋಡಿ, ಈಗ ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿರೋ ಈರುಳ್ಳಿನ ಹಾಕ್ಕೋತಾಯಿದ್ದೀನಿ. ಈಗ ಈ ಈರುಳ್ಳಿ ಅದು ಪ್ಲೇಟಲ್ಲಿ ಅದರ ಒಂದೇ ಪ್ಲೇಟಲ್ಲಿ ಎಲ್ಲ ತರಕಾರಿ ಇರೋದ್ರಿಂದ ಕೈಯಲ್ಲಿ ಎತ್ತಿ ಎತ್ತಿ ಹಾಕ್ತಿದ್ದೀನಿ. ಆಲೂಗಡ್ಡೆನೂ ಮಿಕ್ಸ್ ಆಗಿ ಬಂದ್ಬಿಡ್ತು ನೋಡಿ. ಈಗ ಇದು ಫ್ರೈ ಫ್ರೈ ಆಗೋವರೆಗೂ ವೆಯ್ಟ್ ಮಾಡೋಣ. ಈಗ ನೋಡಿ ಫ್ರೈ ಆಯಿತು. ಈ ಟೈಮಲ್ಲಿ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ, ಹಸಿಮೆಣ್ಸಿನ್ಕಾಯಿ ಈ ಐದು ಹಾಕ್ಕೊಂಡಿರೋಂಥ ರುಬ್ಬಿರುವಂಥ ಪೇಸ್ಟ್ನ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಈಗ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಆಗಲಿ, ವೆಯ್ಟ್ ಮಾಡೋಣ. ಈಗ ನೋಡಿ ಫ್ರೈ ಆಯಿತಾ? ಫ್ರೈ ಆಗೋಯ್ತಲ್ಲ. ಈಗ ಈ ಟೈಮಲ್ಲಿ ನಾವು ಟೊಮೊಟೊ ಹಾಕ್ಕೊಳ್ಳೋಣ. ಟೊಮೊಟೊ ಹಾಕಿ ಒಂದು ನಿಮಿಷ ಹಂಗೆ ಬೇಯಿಸ್ಕೊಳ್ಳೋಣ. ಈಗ ನೋಡಿ ಒಂದು ನಿಮಿಷ ಆದಮೇಲೆ ಕಟ್ ಮಾಡ್ಕೊಂಡಿರುವಂಥ ಎಲ್ಲ ತರಕಾರಿ, ಮಿಕ್ಸ್ ತರಕಾರಿನ ಇದರ ಜೊತೆ ಸೇರಿಸ್ಕೊಳ್ಳೋಣ. ಇದಕ್ಕೆ ನೌಕಲ್ ಕೂಡ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಇವತ್ತು ನೌಕಲ್ ಇಲ್ಲ, ಅದೇ ಹೇಳ್ತಿದ್ದೀನಲ್ಲ, ಇರೋದ್ರಲ್ಲಿ ಅಡುಗೆ ಮಾಡ್ಕೋಬೇಕು, ಅದೇ ಹೆಣ್ಮಕ್ಳ ಸ್ಪೆಷಾಲಿಟಿ. ಏನಿದೆಯೋ ಅದನ್ನೇ ಹಾಕಿ ಮಾಡಿಬಿಡ್ತಾರೆ. ತರಕಾರಿ ಎಲ್ಲ ಒಂದು ಕೈಯಲ್ಲಿ ಫೋನು, ಒಂದು ಕೈಯಲ್ಲಿ ಅಡುಗೆ ಮಾಡ್ತಿರೋದ್ರಿಂದ ಕೆಳಗಡೆ ಎಲ್ಲ ಚೆಲ್ಲೋಗ್ತಿದೆ. ಈಗ ನೋಡಿ ಇದನ್ನು ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಈ ಟೈಮಲ್ಲಿ ಒಂಚೂರು ಉಪ್ಪು ಹಾಕೋಬಿಡೋಣ. ಯಾಕಪ್ಪ ಅಂದರೆ ತರಕಾರಿಗೆಲ್ಲ ಉಪ್ಪು ಹಿಡಿಯುತ್ತೆ, ಪ್ಲಸ್ ಬೇಗನೆ ಬೇಯುತ್ತೆ ಅನ್ನೋ ಕಾರಣಕ್ಕೆ ಈ ಟೈಮಲ್ಲಿ ನಾನು ಉಪ್ಪು ಹಾಕೋತಾಯಿದ್ದೀನಿ. ಹೀಗೆ ಸಿಮ್ಮಲ್ಲಿಟ್ಟು ಒಂದೆರಡು ನಿಮಿಷ ಬೇಯಿಸ್ಕೊತೀನಿ. ಬೇಯಿಸ್ಕೊಂಡಾದಮೇಲೆ ಈಗ ನೋಡಿ ಬೆಂದಿದೆ. ಈ ಟೈಮಲ್ಲಿ ನಾನು ಒಂದು ಅರ್ಧ ಕಪ್ಪಷ್ಟು ಮೊಸರು ಹಾಕ್ಕೊಂಡಿದ್ದೀನಿ, ಒಂದು ನಿಂಬೆಹಣ್ಣು ಹಿಂಡ್ಕೊತಾ ಇದ್ದೀನಿ. ಇದು ಚಿಕ್ಕ ನಿಂಬೆಹಣ್ಣು ಆಗಿರೋದ್ರಿಂದ ಒಂದು ಹಾಕ್ಕೋತೀನಿ, ದೊಡ್ಡಾದರೆ ಅರ್ಧ ಹೋಳು ಹಾಕ್ಕೊಳ್ಳಿ. ಈಗ ನೋಡಿ ಇದು ಚೆನ್ನಾಗಿ ಹಿಂಡ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಮತ್ತೆ ಬೇಯಿಸ್ಕೊಳ್ಳೋಣ. ಈಗ ಮೊಸರು ಹಾಕಿದ್ದೀವಲ್ಲ, ಹಂಗಾಗಿ ಮತ್ತೆ ಬೇಯಿಸ್ಕೊಳ್ಳೋಣ. ನೋಡಿ ಅಡಿ ಹಿಡಿದ್ಬಿಟ್ಟಿದೆ, ಹೈಯಲ್ಲಿ ಇಟ್ಕೊಂಡಲ್ಲ ಅದಕ್ಕೋಸ್ಕರ ಅಡಿ ತಳ ಹಿಡಿದ್ಬಿಟ್ಟಿದೆ. ಸಿಮ್ಮಲ್ಲಿ ಇಟ್ಕೊಂಡು ಮಾಡಿಕೊಂಡ್ರೆ ಬೆಸ್ಟು, ಅಂದರೆ ನೀರು ಹಾಕೋವರೆಗೂ. ಆಮೇಲೆ ಬೇಕಾದರೆ ಹೈಯಲ್ಲಿ ಇಟ್ಕೋಬೋದು. ನೋಡಿ ಯಾವ ಥರ ತಳ ಹಿಡ್ದಿದೆ ಅಂತ. ಈ ಟೈಮಲ್ಲಿ ನಾನು ಒಂದಕ್ಕೆ ಎರಡರಷ್ಟು ನೀರು ಹಾಕ್ಕೋತೀನಿ. ಒಂದು ಲೋಟ ಅಕ್ಕಿಗೆ ಎರಡು ಲೋಟ ಅಷ್ಟು ನೀರು ಹಾಕ್ಕೋತಿದ್ದೀನಿ. ಅದು ಮಿಕ್ಸಿ ಜಾರಲ್ಲಿ ಮೇ ಪೇಸ್ಟೆಲ್ಲ ರುಬ್ಕೊಂಡಿದ್ನಲ್ಲ, ಕೊತ್ತಂಬರಿ ಪೇಸ್ಟು, ಶುಂಠಿ ಬೆಳ್ಳುಳ್ಳಿದು, ಅದರಲ್ಲೇ ಮಿಕ್ಸ್ ಮಾಡಿ ಹಾಕ್ಕೋತಿದ್ದೀನಿ. ನೀರು ಯಾಕೆ ವೇಸ್ಟ್ ಮಾಡಬೇಕಂತ. ಈಗ ಎರಡರ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ ಒಂದು ಲೋಟ ಅಕ್ಕಿ ಥರ ಅಕ್ಕಿಗೆ. ಈಗ ಇದನ್ನು ನೋಡಿ ಬೇರೆ ಪಾತ್ರೆಗೆ ಶಿಫ್ಟ್ ಮಾಡಿಬಿಟ್ಟಿದ್ದೀನಿ. ಯಾಕಪ್ಪ ಅಂದರೆ ಕುಕ್ಕರಲ್ಲಿ ಆಗಲಿಲ್ಲ, ಕುಕ್ಕರಲ್ಲಿ ನೀರು ಜಾಸ್ತಿ ಆಯಿತು, ಅಕ್ಕಿ ಹಾಕಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ ಅಂಥೇಳಿ ಈ ಪಾತ್ರೆಗೆ ಶಿಫ್ಟ್ ಮಾಡ್ಕೊಬಿಟ್ಟೆ. ಈಗ ಇದನ್ನು ಕುದಿಯೋವರೆಗೂ ವೆಯ್ಟ್ ಮಾಡೋಣ. ಕುದಿದಾದಮೇಲೆ ಅಕ್ಕಿ ಹಾಕೋಣ. ಕುಕ್ಕರಲ್ಲಾದರೆ ಕುದಿಬೇಕಂತೇನಿಲ್ಲ, ನೀರು ಹಾಕಿದ ತಕ್ಷಣವೇ ಅಕ್ಕಿ ಹಾಕ್ಬಿಟ್ಟು ವಿಸಿಲ್ ಮುಚ್ಬೋದು, ಬೇಗನೆ ಆಗುತ್ತೆ. ನಮ್ಮ ಯಜಮಾನ್ರಿಗೋಸ್ಕರನೇ ಕುಕ್ಕರಲ್ಲಿ ಮಾಡಿದ್ದಿಲ್ಲ ಅಂದರೆ ಪಾತ್ರೆಯಲ್ಲಿ ಮಾಡೋಣ ಅಂದ್ಕೊಂಡೆ. ಏನು ಮಾಡೋದು, ಅವರು ಲೇಟ್ ಆಗೋಯ್ತಂದ್ರೆ ಸರಿ ಅಂತೇಳ್ಬಿಟ್ಟು ಮತ್ತೆ ಇದಕ್ಕೆ ಚೇಂಜ್ ಮಾಡಿಕೊಂಡೆ. ಅವರು ಮುದ್ದೆನ ಮೊಸರಲ್ಲಿ ಕಲಸ್ಕೊಟ್ಟೆ, ರಾತ್ರಿದು ಕುಡ್ಕೊಂಡು ಹೋದರು. ಈಗ ನೋಡಿ ಚೆನ್ನಾಗಿ ಕುದೀತಿದೆ. ಈ ಟೈಮಲ್ಲಿ ಇದಕ್ಕೆ ಅಕ್ಕಿ ತೊಳೆದು ಹಾಕ್ಕೋಬೇಕು. ನಾನು ಒಂದೇ ಕೈಯಲ್ಲಿ ಕ್ಯಾಮ್ರಾನು ಒಂದೇ ಕೈಯಲ್ಲಿ ಅಡುಗೆ ಮಾಡ್ತಿರೋದ್ರಿಂದ ಅಕ್ಕಿ ಹಾಕೋದನ್ನು ತೋರ್ಸೋಕ್ಕಾಗಲ್ಲ, ಪ್ಲೀಸ್ ಏನು ಅಂದ್ಕೋಬೇಡಿ. ಈಗ ಅಕ್ಕಿ ಹಾಕಿದ್ಮೇಲೆ ತೋರಿಸ್ತೀನಿ. ಈಗ ನೋಡಿ ಅಕ್ಕಿ ಹಾಕಾಯ್ತು, ನೋಡಿದ್ರಲ್ಲ ಅಕ್ಕಿ. ಈಗ ಇದನ್ನು ಹೈ ಫ್ಲೇಮಲ್ಲಿ ಒಂದು ಐದು ನಿಮಿಷ ಕುದಿಸ್ಕೊಳ್ಳೋಣ. ಆಮೇಲೆ ಸಿಮ್ಮಲ್ಲಿಟ್ಟು ಬೇಯಿಸ್ಕೊಳ್ಳೋಣ. ಈಗ ಚೆನ್ನಾಗಿ ಕುದಿ ಬರೋವರೆಗೂ ಒಂದು ಐದು ನಿಮಿಷ ಹೈ ಫ್ಲೇಮಲ್ಲಿ ಇಡ್ತೀನಿ, ಪ್ಲೇಟ್ ಮುಚ್ಚಿಟ್ಟು. ಆಮೇಲೆ ಐದು ನಿಮಿಷ ಸಿಮ್ಮಲ್ಲಿ ಇಡ್ತೀನಿ. ಐದು ನಿಮಿಷ ಎಲ್ಲ ಬೇಯೋವರೆಗೂ ಸಿಮ್ಮಲ್ಲಿ ಇಟ್ಕೋತೀನಿ. ಇಷ್ಟು ನಿಮಿಷ ಅಂತ ಹೇಳೋಕೆ ಗೊತ್ತಿಲ್ಲ ಫ್ರೆಂಡ್ಸ್, ಅಷ್ಟು ಎಕ್ಸ್ಪರ್ಟ್ ಏನಿಲ್ಲ ನಾನು, ಎಕ್ಸ್ಪರ್ಟು ಸಾರಿ. ಈಗ ನೋಡಿ palav ರೆಡಿ. ಬನ್ನಿ ಫ್ರೆಂಡ್ಸ್, ಎಲ್ಲರೂ palav ಟೇಸ್ಟ್ ಮಾಡೋಣ ಯಾವ ಥರ ಇದೆ ಅಂತ. ಸ್ಮೆಲ್ ಅಂತೂ ಸೂಪರಾಗಿದೆ. ಹೋಗಿ ಮಕ್ಕಳನ್ನ ಎಬ್ಬರಿಸ್ತೀನಿ, ಅವ್ರು ಇನ್ನೂ ಎದ್ದೇ ಇಲ್ಲ. ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋದ್ರು ಪಾಪ, ಗಂಜಿ ಕುಡಿದ್ಬಿಟ್ಟು. ಮಕ್ಕಳನ್ನ ಎಬ್ಬರಿಸಿ ಎಲ್ಲರೂ ತಿಂಡಿ ತಿನ್ಕೋತೀವಿ. ಇದಕ್ಕೆ ಸೈಡ್ ಡಿಶ್ ಬಂದ್ಬಿಟ್ಟು ಮೊಸರು ಇವತ್ತು. ಆ ಥರ ಆಗಿದೆ ನೋಡಿ. ಓಕೆ ಫ್ರೆಂಡ್ಸ್, ಈಗ ಹೋಗಿ ಮಕ್ಕಳನ್ನ ಎಬ್ಬರಿಸ್ತೀನಿ.
ಎಲ್ಲ ಮಾಡಾಯಿತು, ಇನ್ನೂ ಯಾರೂ ತಿಂದಿಲ್ಲ. ನಾನು ತಿಂಡಿ ಮಾಡಿಸ್ಕೊಂಡು ನಮ್ಮ ಯಜಮಾನ್ರು ಲೇಟ್ ಆಗೋಯ್ತಂದರು. ಹಾಗಾಗಿ ಮುದ್ದೆ ಮೊಸರು, ನೈಟದ ಮುದ್ದೆ ಇತ್ತು, ಮೊಸರು ಕಲ್ಸ್ಕೊಟ್ಟೆ ಕುಡಿದ್ಬಿಟ್ಟು ಹೋಗ್ಬಿಟ್ರು ಪಾಪ ಅವರು.
ನಾನು ನಿದ್ದೆ ಲೇಟಾಗಿ ಮಕ್ಳ ಬಗ್ಗೆ ಯೋಚನೆ ಮಾಡಿದೆ, ಯಜಮಾನ್ರ ಬಗ್ಗೆ ಯೋಚನೆ ಮಾಡಿಲ್ಲ. ಅಂದರೆ ಮಕ್ಳಿಗೆ ರಜೆ ಇಲ್ಲ ಅಂತ ಮಲಗಿಬಿಟ್ಟೆ, ಅವ್ರಿಗೆ ರಜೆ ಇಲ್ಲ ಅನ್ನೋದನ್ನು ಮೈಂಡ್ಗೆ ಹಾಕ್ಕೊಳ್ದೆ. ಆಮೇಲೆ ಅಡುಗೆ ಮಾಡೋದು ಲೇಟಾಗೋಯ್ತು ಅಂತ ಹೇಳ್ತಾಯಿದ್ರು. ಸರಿ ಅಂತ ಮುದ್ದೆ ಕಲಿಸ್ಕೊಟ್ಟೆ, ಕುಡಿದ್ಬಿಟ್ಟು ಹೋದರು. ಈಗ ತಿಂಡಿ ಮಾಡಿ ಇಟ್ಟು ಒನ್ ಅವರ್ ಆಯಿತು, ಆದರೆ ಮಕ್ಕಳಿನ್ನೂ ಎದ್ದು ತಿಂತಿಲ್ಲ, ತಿನ್ರು ಅಂತ ಹೇಳ್ತಿದ್ರು, ಕೇಳ್ತಿಲ್ಲ ಅವರು. ಈಗ ಅದ್ರ ಈಗ ಹೋಗಿ ತಿಂಡಿ ತಿನ್ನಬೇಕು. ಓಕೆ ಫ್ರೆಂಡ್ಸ್, ವಿಡಿಯೋ ಆಗಿ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ ಪ್ಲೀಸ್. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Okay friends, bye bye.